ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕದಲ್ಲಿ ಏಕನಾಥ ಶಿಂದೆ ಯಾರಾಗತಾರ? ಎಲ್ಲರೂ ತಲೆಯಾಗ ಬರಾಕತೈತಲ್ರಿ. ಕರ್ನಾಟಕ ರಾಜ್ಯದಲ್ಲಿ ಗಡಗಡ ಆಗೋ ಪರಿಸ್ಥಿತಿ ಬಂದೈತಿ. ಸರ್ಕಾರ ಏಕನಾಥ ಶಿಂದೆ ಯಾರಾಗತಾರ, ಅಜಿತ್ ಪವಾರ್ ಯಾಗತ ಯಾರಾಗತಾರ? ಅದಕ್ಕೆ ಪ್ರತಿರೋಧ ಒಡ್ಡುವ ಸಲುವಾಗಿ ಇದೇ ಡಿ ಕೆ ಶಿವಕುಮಾರ್ ಒಂದು ಪ್ಲ್ಯಾನ್ ಹಾಕಿ ಎರಡು ಬಿ ಜೆ ಪಿ ಶಾಸಕರನ್ನು ಇವತ್ತು ಬೆಳ್ಳಂ ಬೆಳಗ್ಗೆ ತನ್ನ ಕಬ್ಜಾ ತಗೊಂಡ. ಇದೇ ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಯಶವಂತಪುರದ ಶಾಸಕನನ್ನ ಇವತ್ತು ತನ್ನ ಬಲೆಗೆ ಹಾಕೊಂಡಾರ. ಇನ್ನು ಆರು ಶಾಸಕರು ಭಾರತೀಯ ಜನತಾ ಪಕ್ಷದವರು ನಂಬರ್ ಹಚ್ಚಾರ. ಹನ್ನೆರಡು ಜೆ ಡಿ ಎಸ್ ಶಾಸಕರು ನನ್ನ ಸಂಪರ್ಕದಲ್ಲಿ ಇದಾರ ಅಂಥೇಳಿ ಇವರು ಏಕನಾಥ ಶಿಂದೆ ಹೇಳಿದ ಭಾಷಣಕ್ಕೆ ಪ್ರತಿರೋಧ ಒಡ್ಡುವ ಸಲುವಾಗಿ, ಪ್ರತಿಕಾರ ಮಾಡುವ ಸಲುವಾಗಿ, ಕ್ರಿಯೆಗೆ ಪ್ರತಿಕ್ರಿಯೆ ತೋರುವ ಸಲುವಾಗಿ ಡಿ ಕೆ ಶಿವಕುಮಾರ್ ಬಾಂಬ್. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಇಬ್ಬರು ಮುಖ್ಯಮಂತ್ರಿ ಸ್ಥಾನಕ್ಕೆ ರೇಸಿನಲ್ಲಿದ್ದಾರೆ. ಆದರೆ ಅವರ ಮುಖ್ಯಮಂತ್ರಿ ಆಗ್ತಾರ. ಆದರೆ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಬರುವಂಥ ಯೋಗ ಇಲ್ಲ. ಯಾಕೆ? ಡಿ ಕೆ ಶಿವಕುಮಾರ್ ಯಾವಾಗಲೂ ಸೌಜನ್ಯದಿಂದ ಮಾತನಾಡುವಂಥ ವ್ಯಕ್ತಿ ಅಲ್ಲ, ಯಾರೋ ಹೋಗಲಿ ಪ್ರೀತಿಯಿಂದ ಮಾತನಾಡುವಂಥ ವ್ಯಕ್ತಿ ಇಲ್ಲ. ಬಹಳಷ್ಟು ಮೊನ್ನೆ ಅಜೀಬಣಿಸ್ತೀರಿ. ಇದೇ ಉತ್ತರ ಕರ್ನಾಟಕದಲ್ಲಿ ಬಾಗಲಕೋಟೆಯ ಒಂದು ಬಾಲಕಿ ಸರ್ಕಾರಿ ಮುರಾರ್ಜಿ ಶಾಲೆಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಹೊಡೆದ ತಕ್ಷಣ ಆಕೆಯ ಮತ್ತು ಆಕೆಯ ತಂದೆ ತಾಯಿಯನ್ನು ಕರೆಸಿ ಮೊಟ್ಟ ಮೊದಲ ಐದು ಲಕ್ಷ ರೂಪಾಯಿ ಕೊಟ್ಟಂತ ಇದೇ ಡಿ ಕೆ ಶಿವಕುಮಾರ್ ಉತ್ತರ ಕರ್ನಾಟಕದ ಮೇಲೆ ಪ್ರೀತಿ ಯಾಕನ್ನೋದು ನೀವು ತಿಳ್ಕೋರಿ. ಉತ್ತರ ಕರ್ನಾಟಕದ ಪ್ರೀತಿಯಲ್ಲಿ ಅದು ಬಾಗಲಕೋಟೆ ಜಿಲ್ಲೆಗೆ ತನ್ನದೇ ಆದಂಥ ಲೋಕಸಭಾ ಅಭ್ಯರ್ಥಿನ ನಿಲ್ಲಿಸಿದ್ದು ಅದಕ್ಕೆ ಅದಕ್ಕೆ ಹೋಲಿಕೆ ಆಗಾಕತೈತಿ ತಿಳ್ಕೋರಿ. ಇದನ್ನು ಭಾಳ ರಾಜಕೀಯ ತಂತ್ರಜ್ಞರು, ರಾಜಕೀಯ ವಿಶ್ಲೇಷಣಕಾರರು ವಿಚಾರ ಮಾಡ್ತಾರ. ಡಿ ಕೆ ಶಿವಕುಮಾರ್ ಏಲ್ ಪ್ಲ್ಯಾನ್ ಹಾಕತಾನ, ಅದು ಢಮಾರ ಅಂತೈತಿ. ಯಾಕಂದ್ರೆ ಉತ್ತರ ಕರ್ನಾಟಕದಾಗ ನೆಲೆ ಊರು ಸಲುವಾಗಿ ಇದೇ ಡಿ ಕೆ ಶಿವಕುಮಾರ್ ಅನೇಕ ಜನರ ಬೆಂಬಲಿಗರ ಬೆಂಬಲ ಗಳಿಸುವ ಸಲುವಾಗಿ, ಪ್ರೀತಿ ವಿಶ್ವಾಸಗೊಳಿಸುವ ಸಲುವಾಗಿ ಪ್ಲ್ಯಾನ್ ಹಾಕಿರ ಪ್ಲ್ಯಾನ್ ಫೇಲ್. ಯಾಕ ಕಾಕ ಹಿಂಗೆ ಹೇಳ್ತೀ ಅಂತಿರ್ಬೇಕು. ಡಿ ಕೆ ಶಿವಕುಮಾರ್ ಯಾವಾಗಲೂ ಮಂಡ್ಯ, ರಾಮನಗರ, ಬೆಂಗಳೂರು ಬಿಟ್ರೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಪವರ್ ಬರುವುದಿಲ್ಲ. ಇದೇ ಜೂನ್ ನಾಲ್ಕರಂದು ಫಲಿತಾಂಶ ಘೋಷಣೆ ಆದ ತಕ್ಷಣ ಇದೇ ಸಿದ್ದರಾಮಯ್ಯ ತನ್ನ ಕುರ್ಚೆಯನ್ನು ಬಿಟ್ಟು ತನ್ನದೇ ಆದಂಥ ಪ್ರೀತಿಯ ಇಬ್ಬರು ಶಿಷ್ಯರಲ್ಲಿ ಒಬ್ಬ ಶಿಷ್ಯನಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತಾನ. ಇದನ್ನು ಬರೆದಿಟ್ಕೋರಿ. ಹಂಗಾದ್ರೆ ಆಪರೇಷನ್ ಕಮಲ ಆಗತೈತೆ ಅಂತಾರ. ಆಪರೇಷನ್ ಕಮಲ್ ಮಾಡಾಕ ಸಲುವಾಗಿ ಅವರು ತಯಾರಿ ಮಾಡಾಕತ್ತಾರ. ಇದೇ ಬೆಳಗಾವಿ ಜಿಲ್ಲೆಯ ಓರ್ವ ಹಿರಿಯ ಶಾಸಕ, ನಲವತ್ತು ನಲವತ್ತೈದು ಶಾಸಕರು ಸಂಪರ್ಕದಲ್ಲಿ ಅದಾರ.
ನಾನು ಒಂದು ಕೈ ನೋಡ್ತೀನಿ ಅಂಥೇಳಿ ಇದೇ ಗೋಕಾಕದ ರಮೇಶ್ ಜಾರಕಿಹೊಳಿ ಗುಡುಗಿದರ. ಅಲ್ಲಿ ಡಿ ಕೆ ಶಿವಕುಮಾರ್ ತನ್ನದೇ ಆದ ರಣತಂತ್ರ ಹೆಣ್ಯಾಕತ್ತಾರ. ಇವರಿಬ್ಬರ ಮಧ್ಯದಲ್ಲಿ ಇದೇ ಸಿದ್ದರಾಮಯ್ಯ ತನ್ನ ಅಪ್ಪಟ ಶಿಷ್ಯ ಸತೀಶ್ ಜಾರಕಿಹೊಳಿ ಮತ್ತು ಎಂ ಬಿ ಪಾಟೀಲ್ಗ ಕುರ್ಚಿ ಮೇಲೆ ಕುಂಡಿಸಿ ತನ್ನ ವಿಶ್ರಾಂತಿಗಾಗಿ ಇನ್ನು ಹೊರ ಹೋಗುತ್ತಾರ. ಇದು ಕಡಕ ಜವಾರಿ ಕಾಕನ ಭವಿಷ್ಯ. ಯಾಕಂದ್ರ ಯಾವುದೇ ಒಬ್ಬ ಮಂತ್ರಿ, ಯಾವನೇ ಒಬ್ಬನು ಅವ ಆ ಮಂತ್ರಿಯ ಮನೆಗೆ ಹೋದರೆ ಸೌಜನ್ಯದಿಂದ ಮಾತನಾಡುವಂಥದ್ದು ಕಲಿಬೇಕು, ಸಿಟ್ಟಿನ ಭರದಲ್ಲಿ ಮಾತನಾಡಬಾರದು. ಇದು ಕರ್ನಾಟಕ ಕಲಿಸಿದ ಸಂಸ್ಕೃತಿ. ಅಣ್ಣ ಬಸವಣ್ಣರ ನಾಡಿನಲ್ಲಿ ಡಿ ಕೆ ಶಿವಕುಮಾರ್ ಇದೇ ಅಣ್ಣ ಬಸವಣ್ಣರ ನಾಡಿನ ಜನ ಹೋದಾಗ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ಮಾತನಾಡುವುದಿಲ್ಲ. ಅಲ್ಲಿ ಯಾರೂ ನಿಮ್ಮ ಹತ್ರ ಬೇಡಾಕ ಬಂದಿರುವುದಿಲ್ಲ ರೀ ಡಿ ಕೆ ಶಿವಕುಮಾರ್. ಏನು ನಿಮ್ಮ ಕಡೆ ಅಧಿಕಾರ ಕೇಳಾಕ ಬಂದಿರುವುದಿಲ್ಲ, ಯಾವುದಾದ್ರೂ ನಿಮ್ಮ ಕಡೆ ಭಿಕ್ಷೆ ಕೇಳಾಕ ಬಂದಿರುವುದಿಲ್ಲ, ಯಾವುದೇ ಸಹಾಯ ಮಾಡ್ರಿ ಅಂತ ಬಂದಿರುವುದಿಲ್ಲ. ಪ್ರೀತಿಯಿಂದ ನಮ್ಮ ರಾಜ್ಯದ ಅಧ್ಯಕ್ಷ, ಕೆ ಪಿ ಸಿ ಸಿ ಅಧ್ಯಕ್ಷ, ಉಪಮುಖ್ಯಮಂತ್ರಿ ಅದಾನಂತೇಳಿ ಪ್ರೀತಿಯಿಂದ ನಿನ್ನ ಮನೆಗೆ ಬರ್ತಾರ ಡಿ ಕೆ ಶಿವಕುಮಾರ್. ನೀನು ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡಿದರೆ ಮಾತ್ರ ನೀನು ಜನ ಬೆಂಬಲ ಗಳಿಸಬಹುದು ಕರ್ನಾಟಕ ರಾಜ್ಯದಲ್ಲಿ. ಇಲ್ದಿದ್ರೆ ಇನ್ನು ಏಕನಾಥ ಶಿಂದೆ ತಯಾರಾಗಕತ್ತಾರ, ಅಜಿತ್ ಪವಾರ್ ತಯಾರಾಗಕತ್ತಾರ. ಹಂಗಾದ್ರೆ ಕರ್ನಾಟಕದ ಭವಿಷ್ಯ ಏನು? ನಾಲ್ಕನೇ ತಾರೀಕು ನಂತರ ಭವ್ಯವಾದ ಭವಿಷ್ಯಕ್ಕಾಗಿ ಇನ್ನು ನಾಲ್ಕು ದಿನದಲ್ಲಿ ಒಂದು ಜಬರ್ದಸ್ತ್ ಖತರ್ನಾಕ್ ವಿಡಿಯೋ ಬಿಡ್ತೀನಿ, ಎಲ್ಲರೂ ಕಾಕೋತ ನಿಂದ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಹೆಮ್ಮೆಯ ಪುತ್ರ ನಾನು, ಉತ್ತರ ಕರ್ನಾಟಕದ ಹೆಮ್ಮೆಯ ಸುದ್ದಿವಾಹಿನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಶಕ್ತಿಯುತವಾಗಿ ಬೆಳೆಯುತ್ತಿರುವ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಯೂಟ್ಯೂಬ್ದಾಗ ಅನಿಸಿಕೆಗಳನ್ನು ಹಾಕ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ. ಮತ್ತೊಂದು ಕಡಕ್ಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.